ಈ ಲಕ್ಷಣವಿರುವ ಹುಡುಗಿಯರು ಮದುವೆಯಾದ ಮೇಲೆ ಅತ್ತೆಯ ಮನೆಗೆ ಅದೃಷ್ಟ ತರುತ್ತಾರಂತೆ. ಕೆಲವೊಂದು ಹುಡುಗಿಯರು ಮದುವೆಯಾಗಿ ಗಂಡನ ಮನೆಗೆ ಕಾಲಿಟ್ಟ ಮೇಲೆ ಆ ಮನೆಗೆ ಅದೃಷ್ಟವನ್ನು ತರುತ್ತಾರೆ. ಆ ಮನೆಯ ಕಷ್ಟಗಳು ದೂರವಾಗುತ್ತದೆ. ಜೊತೆಗೆ ಪತಿಯು ವೃತ್ತಿ ಕ್ಷೇತ್ರ ಹಾಗೂ ಆರ್ಥಿಕವಾಗಿ ಪ್ರಗತಿಯನ್ನು ಕಾಣುತ್ತಾನೆ. ಹುಡುಗಿಯರಲ್ಲಿನ ಈ ಲಕ್ಷಣಗಳು ಆಕೆ ಹೋಗುವ ಅತ್ತೆಯ ಮನೆಗೆ ಅದೃಷ್ಟ ತರುತ್ತದೆ ಎನ್ನುತ್ತದೆ ಸಾಮುದ್ರಿಕ ಶಾಸ್ತ್ರ. ಅರ್ಧ ಚಂದ್ರಾಕಾರದ ಹಣೆಯುಳ್ಳವರು ಅದೃಷ್ಟವಂತರು. ಹಣೆಯ ಮೇಲೆ ತ್ರಿಶೂಲ ಚಿಹ್ನೆ ವಿಶೇಷ ಲಕ್ಷಣ. ಕಾಲ್ಬೆರಳು ದುಂಡಗಿದ್ದರೆ ಅದೃಷ್ಟ. ಜ್ಯೋತಿಷ್ಯದ ಇನ್ನೊಂದು ಅಂಗವೆಂದರೆ ಸಾಮುದ್ರಿಕ ಶಾಸ್ತ್ರ. ವ್ಯಕ್ತಿಯ ದೇಹದ ಅಂಗರಚನೆ, ಬಣ್ಣ, ಮೈಬಣ್ಣ ಮತ್ತು ಒಬ್ಬರ ಭವಿಷ್ಯ ಮತ್ತು ಗುಣಗಳನ್ನು ನಿರ್ಣಯಿಸಲು ಕೆಲವೊಂದು ಚಿಹ್ನೆಗಳನ್ನು ಗುರುತಿಸಲಾಗುತ್ತದೆ. ಅಲ್ಲದೆ ಸಾಮುದ್ರಿಕ ಶಾಸ್ತ್ರವು ದೇಹದ ರಚನೆ ಮತ್ತು ವ್ಯಕ್ತಿಯ ದೇಹದ ಭಾಗಗಳ ಆಕಾರವನ್ನು ಆಧರಿಸಿ ವ್ಯಕ್ತಿಯ ಜೀವನಕ್ಕೆ ಸಂಬಂಧಿಸಿದ ಮಾಹಿತಿಯನ್ನು ಪಡೆಯಲು ಸಹಾಯ ಮಾಡುತ್ತದೆ. ಇದರ ಸಹಾಯದಿಂದ ಯಾವುದೇ ಪುರುಷನು ಮಹಿಳೆ ಹೇಗೆ ಎನ್ನುವುದನ್ನು ತಿಳಿಯಬಹುದು. ಈ ಹುಡುಗಿಯರು ಅದೃಷ್ಟವಂತರು. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಹಣೆಯು ಮೂರು ಬೆರಳುಗಳಿಗಿಂತ ಅಗಲವಾಗಿದ್ದರೆ ಮತ್ತು ಹಣೆಯ ಅರ್ಧ ಚಂದ್ರನ ಆಕಾರವನ್ನು ಹೊಂದಿರುವ ಹುಡುಗಿಯರು ತುಂಬಾ ಅದೃಷ್ಟವಂತರು. ಮದುವೆಯ ನಂತರ ಈ ಹುಡುಗಿಯರು ಅತ್ತೆಯ ಮನೆಗೆ ಹೋದಾಗ ಅವರು ತಮ್ಮ ಗುಣಗಳು, ಕಲೆ ಮತ್ತು ಕೌಶಲ್ಯಗಳಿಂದಾಗಿ ಗುರುತಿಸಿಕೊಳ್ಳುತ್ತಾರೆ. ಇಷ್ಟು ಮಾತ್ರವಲ್ಲದೆ ಅವರು ಕಾಲಿಟ್ಟ ಕೂಡಲೇ ಆಕೆಯ ಅತ್ತೆಯ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಹರಿಸಲು ಆರಂಭಿಸುತ್ತಾರೆ. ಹಣೆಯ ಮೇಲೆ ತ್ರಿಶೂಲದ ಚಿಹ್ನೆ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಹಣೆಯ ಮೇಲೆ ತ್ರಿಶೂಲವಿರುವ ಹುಡುಗಿಯರು ತುಂಬಾ ವಿಶೇಷ. ಅಂತಹ ಹುಡುಗಿಯರನ್ನು ಮದುವೆಯಾಗುವ ಹುಡುಗರು ಅಪಾರ ಸಂಪತ್ತನ್ನು ಪಡೆಯುತ್ತಾರೆ. ಜೊತೆಗೆ ಅವರ ಸಾಮಾಜಿಕ ಪ್ರತಿಷ್ಠೆಯೂ ಹೆಚ್ಚಾಗುತ್ತದೆ. ಕಣ್ಣುಗಳ ಆಕಾರ. ಕಣ್ಣುಗಳ ಮೇಲೆ ಮತ್ತು ಕೆಳಗೆ ತಿಳಿ ಕೆಂಪು ಚರ್ಮವನ್ನು ಹೊಂದಿರುವ ಹುಡುಗಿಯರು ಅವರ ಕಣ್ಣುಗಳಲ್ಲಿನ ಬಿಳಿ ಪ್ರದೇಶವು ಹಾಲು ಬಿಳಿ ಬಣ್ಣದಾಗಿದ್ದರೆ ಅವರು ಅತ್ತೆಗೆ ತುಂಬಾ ಅದೃಷ್ಟವೆಂದು ಪರಿಗಣಿಸಲಾಗುತ್ತದೆ. ಹೆಣ್ಣಿನ ಸೊಂಟ ಮತ್ತು ನಡಿಗೆ. ಹುಲಿಯಂತೆ ತೆಳ್ಳಗಿನ ಸೊಂಟವನ್ನು ಹೊಂದಿರುವ ಮತ್ತು ರಾಜಹಂಸದಂತೆ ನಡೆಯುವ ಮಹಿಳೆಯರನ್ನು ಅದೃಷ್ಟದಲ್ಲಿ ಶ್ರೀಮಂತರು ಎಂದು ಪರಿಗಣಿಸಲಾಗುತ್ತದೆ. ಈ ಮಹಿಳೆಯರು ಮದುವೆಯ ನಂತರ ಎಲ್ಲಾ ರೀತಿಯ ಸಂತೋಷವನ್ನು ಅನುಭವಿಸುತ್ತಾರೆ. ಮಹಿಳೆಯ ಬೆರಳಿನ ಆಕಾರ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಹುಡುಗಿಯ ಕಾಲ್ಬೆರಳು ದುಂಡಗಿನ ಆಕಾರದಲ್ಲಿದ್ದರೆ ಮತ್ತು ಕೆಂಪು ಬಣ್ಣ ಹೊಂದಿದ್ದರೆ ಆ ಹುಡುಗಿಯರನ್ನು ತುಂಬಾ ಅದೃಷ್ಟವಂತರು ಎಂದು ಪರಿಗಣಿಸಲಾಗುತ್ತದೆ.